ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ಸಿನಿಮಾ ವರದಿಗೆ ಸ್ವಾಗತ. 2 ವರ್ಷದ ಬಳಿಕ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದ ಟೀಸರ್ ಇದೀಗ ರಿಲೀಸ್ ಆಗಿದೆ. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಿದ್ದು ಕಿಚ್ಚನ ಫ್ಯಾನ್ಸ್ ಅಬ್ಬರ ಮುಗಿಲು ಮುಟ್ಟಿದೆ. 2 ವರ್ಷದ ಬಳಿಕ ಈಗ ಅದೇ ಮತ್ತೆ ಟೀಸರ್ ಬಿಡುಗಡೆ ಮಾಡಿದ್ದೇಕೆ? ಸಿನಿಮಾದ ಬಿಡುಗಡೆ ಬಗ್ಗೆ ಸುಳಿವು ಕೂಡ ನೀಡಿಲ್ಲ ಯಾಕೆ? ಹಾಗಾದ್ರೆ ಸೀಕ್ರೆಟ್ ಬಚ್ಚಿಡುತ್ತಿದೆ ಯಾಕೆ ಸಿನಿಮಾ ತಂಡ ಅಂತ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಮ್ಯಾಕ್ಸ್ ಸದ್ಯದ ಕನ್ನಡ ಸಿನಿಮಾಗಳಲ್ಲೇ ಸಾಲು ಸಾಲು ಬಿಗ್ ಬಜೆಟ್ ಮೂವಿಗಳ ಪಟ್ಟಿಯಲ್ಲಿ ಇರೋ ಸಿನಿಮಾ. ಮ್ಯಾಕ್ಸ್ ಸಿನಿಮಾದ ಮೊದಲ ಟೀಸರ್ ಬಿಡುಗಡೆಯಾಗಿ ಸುಮಾರು 2 ವರ್ಷಗಳೇ ಆಯಿತು. ಆದರೆ ಇದೀಗ ಮತ್ತೆ ಅದೇ ಟೀಸರ್ ಬಿಡುಗಡೆ ಮಾಡಿ ಅಭಿಮಾನಿಗಳಿಗೆ ರಸಮಂಜರಿ ನೀಡಿದೆ. ಆದರೆ ಮತ್ತೆ ಟೀಸರ್ ರಿಲೀಸ್ ಮಾಡಿದ್ದು ಕೊಂಚ ಬೇಸರ. ಆದ್ರೆ ಈ ಬಾರಿ ಕಥೆಯನ್ನ ಸ್ವಲ್ಪ ಬಿಟ್ಟು ಕೊಡದೆ ಚಿತ್ರದಲ್ಲಿ ಇರೋ ಕ್ಯಾರೆಕ್ಟರ್ ನ ರಿವೀಲ್ ಮಾಡಿದ್ದಾರೆ. ಅದುವೇ ಕೊಂಚ ವಿಭಿನ್ನ ರೀತಿಯಲ್ಲಿ. ಇನ್ನು ಟೀಸರ್ ಕಡೆ ನೋಡೋದಾದ್ರೆ ಟೀಸರ್ ತುಂಬಾ ಚಿಕ್ಕದಿದ್ರು ಅದರೊಳಗಡೆ ಕೊಟ್ಟಿರೋ ಮಾಹಿತಿ ಕತೆಗೆ ಸಿಂಕ್ ಆಗೋ ರೀತಿಯಲ್ಲೇ ಇದೆ. ಮುಖ್ಯವಾಗಿ ಟೀಸರ್ ನಲ್ಲಿ ಸುದೀಪ್ ಅವರ ವಾಯ್ಸ್ ಇಡೀ ಟೀಸರ್ಗೆ ಆಧಾರ ಸ್ತಂಭ. ಅಂಡ್ ಹೇಳಿರೋ ಡೈಲಾಗ್ಸ್ ಮಾತ್ರ ಚಿಂದಿಯಾಗಿತ್ತು. "Baba black sheep, you can any clue." ಈ ಡೈಲಾಗ್ ನೇರವಾಗಿ ವಿಲನ್ಗಳಿಗೆ ಹೇಳ್ತಿರೋದು. ಅಂದ್ರೆ ಇಲ್ಲಿ ಕಳ್ಳ ಪೊಲೀಸ್ ಆಟ ಅಂತೂ ಖಂಡಿತ ನಡೀತಾ ಇದೆ. ಅದರಲ್ಲಿ ಒಬ್ಬ scoundrel, one is a dame, ಮತ್ತೆ ಉಳಿದವರೆಲ್ಲ ಲಿಟಲ್ ಬಾಯ್ಸ್. ಒಂದು ಡೈಲಾಗ್ ನಲ್ಲಿ ಕ್ಯಾರೆಕ್ಟರ್ ಪರಿಚಯ ಮಾಡಿದ್ದು ತುಂಬಾನೇ ಇಷ್ಟ ಆಗುತ್ತೆ. ಸಿನಿಮಾದ quality and making next level ಅಲ್ಲೇ ಇದೆ ಅಂತ ಹೇಳ್ಬೋದು. ಇದೊಂದು ಕನ್ನಡ ಸಿನಿಮಾನ ಮತ್ತೊಂದು ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅನ್ನೋ ಭರವಸೆ ಕೂಡ ನೀಡಿದೆ. ಚಿತ್ರತಂಡ ಸಿನಿಮಾದ ಟೀಸರ್ ರಿಲೀಸ್ ಮಾಡಿ ಸಿನಿಮಾ ಬಿಡುಗಡೆ ಬಗ್ಗೆ ಯಾವುದೇ ಸುಳಿವು ಕೂಡ ನೀಡಿಲ್ಲ. ಸೂನ್, ಸೂನರ್ ಅಂಡ್ ಸೂನೆಸ್ಟ್ ಅಂತ ಹೇಳಿ ಮತ್ತೆ ಮುಂದೂಡಿದ್ದಾರೆ. ಆದ್ರೆ 2 ವರ್ಷಗಳ ಕಾಲ ಸಮಯ ತೆಗೆದುಕೊಂಡಿದ್ದು ಸಿನಿಮಾ ಬೇಗ ರಿಲೀಸ್ ಆಗ್ಲಿ, ಕಿಚ್ಚ ಮತ್ತೆ ಅಬ್ಬರಿಸಲಿ ಅನ್ನೋದೇ ಅಭಿಮಾನಿಗಳ ಆಸೆ. ಇದಿಷ್ಟು ಟೀಸರ್ನ ಕತೆ. ಮತ್ತೆ ಟ್ರೈಲರ್ ಬಂದಾಗ ನಿಮ್ಮನ್ನ ಭೇಟಿ ನೀಡ್ತೀನಿ ಅಂತ ಹೇಳ್ತಾ ಈ ಸಿನಿ ವರದಿನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.